ಇವತ್ತು ಏನು ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕ್ ನಿಯಮಿತ ಹುನಗುಂದದ ಒಂದು ಚುನಾವಣೆ. ಬಹುತೇಕ ಬಹಳ ಜನ ಅವರು ಮಾಡೋರು ಇರ್ಬೋದು ಮನಸ್ಸಿನಾಗ, ಯಾಕೆ ಇದ್ರಾಗೂ ಭಾಗವಹಿಸಿದ್ರಿ ಅಂತ ಹೇಳಿ. ಭಾಗವಹಿಸುವಂತ ಅವಶ್ಯಕತೆ ಇತ್ತು, ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬುವಂತ ಅವಶ್ಯಕತೆ ಇತ್ತು. ಮತ್ತು ನಮ್ಮ ಸಂಗಣ್ಣ ಗಂಜಾಳ್ ಅವರು ಏನು ಮಹಾವ್ಯವಸ್ಥಾಪಕರು ಮತ್ತು ನಮ್ಮ ಶಶಿಕಾಂತ್ ಪಾಟೀಲ್ ಅವರು ಸುಮಾರು ಅವರು ಕೂಡ ಸುಮಾರು 30 ವರ್ಷದಿಂದ ಆ ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇದೀಗ ಹೇಳಿದ್ರು ನಮ್ಮ ರಾಜ್ಕುಮಾರ್ ಬಾದ್ವಾಡಿಯವರು, ಇಲ್ಲೇ 15 ವರ್ಷ ಇದ್ದೆ ನಾನು, ಇಲ್ಲೇ ಇದ್ದೆ ಅಂತ ಹೇಳಿ. ಅವರು ಇದ್ರು, ಶಶಿಕಾಂತ್ ಪಾಟೀಲ್ ಅವರು ಇದ್ರು. ಇಲ್ಲಿ ಯಾರು ಕುಂತವರು ಯಾರು ಬೇರೆಯವರಲ್ಲ, ಎಲ್ಲರೂ ನಾವು ಒಂದೇ ಕುಟುಂಬದ ಸದಸ್ಯರಿದ್ದಂತೆ. ಹುನಗುಂದ ತಾಲೂಕಿನವರು ನಾವು ಅಷ್ಟ, ಅದನ್ನ ನೆನಪಿಟ್ಟುಕೊಡ್ರಿ, ನಾ ಬೇರೆ ಏನು ಹೇಳೋದಿಲ್ಲ. ಹುನಗುಂದ ತಾಲೂಕಿನವ್ರು ನಾವು. ಅದು ನಾವು ಹಾವರಿಯಾಗ ಹುಟ್ಟಿರ್ಬೋದು, ನೀವು ಹುನಗುಂದಾಗ ಹುಟ್ಟಿರ್ಬೋದು, ಶಶಿಕಾಂತ್ ಪಾಟೀಲ್ ಅವರು ಹುನಗುಂದಾಗ ಹುಟ್ಟಿರ್ಬೋದು. ಯಾಕ್ರಿ ಹುನಗುಂದ ಮತ್ತೆ ಅವ್ರ ಹಳ್ಳಿ ಐತೆ. ಹುಟ್ಟಿದಲ್ಲಿ ಅಲ್ರಿ, ಸುಮ್ಮನೆ ಇರ್ರಿ. ನೀವು ಹೇಳ್ತೀರಿ ಎಲ್ಲಾರು ಹೆಂಗ್ ಕೂತವ್ರು ಇಲ್ಲೇ ಇರೋರಪ್ಪ, ಮತ್ತೆ ಲೆಕ್ಕ ಈ ಕೇಳಿದ್ರೆ ಬಂದಿಲ್ಲ ಅವ್ರು, ಅದಕ್ಕೆ ಕೇಳಾಕತ್ತೀನಿ. ಅಂದ್ರೆ ನನ್ನ ವಿಚಾರ ಏನು ಯಾಕೆ ಹೇಳ್ತೀನಿ ಅಂದ್ರೆ ಇದು ಬಹಳ ಸ್ಪಷ್ಟವಾಗಿ ಯಾವತ್ತೂ ನಾನು ಇದನ್ನ ಅಂತಿರ್ತೀನಿ. ವ್ಯತ್ಯಾಸ ನೀವು ಕಂಡ್ಕೋಬೇಕು, ನಾನು ಹೇಳೋದಲ್ಲ ಅದನ್ನ. ನಾನು ಸತ್ರ ಇಲ್ಲೇ ಮುಸ್ತಾರ, ಅವ್ರು ಸತ್ರ ಎಲ್ಲಿ ಮುಸ್ತಾರ ಅನ್ನೋದು ಕೇಳ್ರಿ ಅವ್ರ ಮನೆಗೆ ಹೋಗ್ಬೇಕಾದ್ರೆ. ಅದನ್ನಷ್ಟೇ ತಿಳ್ಕೊಂಡವ್ರು ನೀವು ಒಬ್ಬ ಶಾಣೆರಾಗ್ತೀರಿ. ನಾ ಈ ಸಂಸ್ಥೆಯ ಚುನಾವಣೆಯನ್ನು ಯಾಕೆ ಭಾಗವಹಿಸಿದೆ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸುಮಾರು 63ರಲ್ಲಿ, 1963ರಲ್ಲಿ ಸಂಗನ 61 ನಾವು ಹುಟ್ಟಿದ್ದಿಲ್ಲ, 71 72ರ ಹುಟ್ಟಿವಿ ನಾವು. ನಾವು ಹುಟ್ಟೋಕ್ಕಿಂತ ಪೂರ್ವದಲ್ಲಿರುವಂಥ ಒಂದು ಸಂಸ್ಥೆ. ಈ ಸಂಸ್ಥೆಯ ಅನೇಕ ದಿಗ್ಗಜರು, ನಮ್ಮ ತಾಲೂಕಿನ ದಿಗ್ಗಜರು, ಅದು ಸನ್ಮಾನ್ಯ ಶಿವಶಂಕರಪ್ಪ ಕಡಪಟ್ಟಿ ಅವರು ಇರ್ಬೋದು, ಸನ್ಮಾನ್ಯ ಬಸಪ್ಪ ಗಂಜಾಳ್ ಅವರು ಇರ್ಬೋದು, ಜಡಪ್ಪ ಗೌಡರು ಚೆನ್ನಪ್ಪ ಗೌಡರು ಇರ್ಬೋದು, ಕಡಿವಾಲ ಮಲ್ಲನಗೌಡರು ಇರ್ಬೋದು, ನಮ್ಮ ನಾಗರಾಳ ಸಾಹೇಬರು ಇದ್ರು, ಸಂಗಣ್ಣ ನಾಗರಾಳ ಅವರು ಇದ್ರು, ಅಣ್ಣಯ್ಯ ಮುದುಗಲ್ ಅವರು ಇರ್ಬೋದು, ಇಳಕಲ್ ವೀರಭದ್ರಪ್ಪನವರು ಇರ್ಬೋದು. ಇಂತಹ ಪುಣ್ಯಾತ್ಮರು ಕಟ್ಟಿರುವಂತಹ ಸಂಸ್ಥೆ, ಒಂದು ಜಾತ್ಯತೀತ ಪಕ್ಷಾತೀತವಾಗಿ ಕಟ್ಟಿರುವಂತಹ ಒಂದು ಸಂಸ್ಥೆ. ಈ ಸಂಸ್ಥೆ ನಮ್ಮ ಅನೇಕ ಆಡಳಿತ ಮಂಡಳಿಯ ನಿರ್ದೇಶಕರು ಇಲ್ಲಿದ್ದಾರೆ. ಬಹಳ ಅವರು 15-30 ವರ್ಷದಿಂದ ಇಲ್ಲಿ, 30 ವರ್ಷ ಅಲ್ರಿ ಶಶಿಕಾಂತ್ ಪಾಟೀಲ್, 34 ನೋಡೋಣ, ಮತ್ತೆ ನಾವು 3-4 ವರ್ಷ, ಸಾರಿ 4 ವರ್ಷ, 34 ವರ್ಷದಿಂದ ಅವರು ಈ ಸಂಸ್ಥೆಯ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡಿರೋರು ಅದಾರೆ. ಯಾಕೆ ಈ ಸಂಸ್ಥೆಗೆ ಇವತ್ತು ಪಕ್ಷಾತೀತವಾಗಿ, ಅದರಲ್ಲಿ ಏನಿಲ್ಲ, ಎಲ್ಲ ಪಕ್ಷ ಇದ್ದಾಗ ಮಾತ್ರ ಜಾತ್ಯತೀತ ತಳಹಾದಿ ಮೇಲೆ ನಮ್ಮ ದೇಶದ ಸಿದ್ಧಾಂತವೇ ಅದು.
ನಮ್ಮ ಸಂವಿಧಾನ ಏನ್ ಹೇಳುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು ನಡಿಬೇಕಾಗತ್ತೆ ಈ ದೇಶದಾಗ. ನಾವು ಯಾವುದೋ ಜಾತಿಯಲ್ಲಿ ಹುಟ್ಟಿರ್ಬೋದು, ಯಾವುದೇ ಧರ್ಮದಲ್ಲಿ ಜನಿಸಿರ್ಬೋದು, ಯಾವುದೋ ಪಕ್ಷದಲ್ಲಿ ಇರ್ಬೋದು. ಇದು ಮುಖ್ಯ. ಸಂವಿಧಾನದ ಮೇಲೆ ಅಚಲವಾದ ನಂಬಿಕೆಯನ್ನ, ವಿಶ್ವಾಸವನ್ನು ಇಟ್ಟು ನಡೆದಂತ ಭಾರತೀಯ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಈ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಆ ಒಂದು ತಳಹದಿ ಮೇಲೆ ನಾವು ನಡಿಬೇಕಾಗುತ್ತೆ. ನಾನು ಒಬ್ಬ ತಾಲೂಕಿನ ಶಾಸಕನಾಗಿರ್ಬೋದು. ಇವತ್ತು ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ಇದಾವೆ. ಇವತ್ತು ನಮ್ಮ ಇಳಕಲ್ ಅರ್ಬನ್ ಬ್ಯಾಂಕ್ ಚುನಾವಣೆ ಕೂಡ ನಡೀತದೆ. ನಾನು ಭಾಗವಹಿಸಿ ನಾನು ಈ ಸ್ಥಳೀಯ ಸಂಘ ಸಂಸ್ಥೆಯಲ್ಲಿ ನಾನು ಭಾಗವಹಿಸುವುದಿಲ್ಲ ಅಂತ ಹೇಳಿದ್ದೆ. ಇಳಕಲ್ನಲ್ಲಿ ಭಾಗವಹಿಸಿಲ್ಲ, ಹುನಗುಂದದ್ದು ಭಾಗವಹಿಸುವಂತ ಅವಶ್ಯಕತೆ ಐತಿ. ಯಾಕಂದ್ರೆ ಅದು ಪಕ್ಷದ ಹಿತದೃಷ್ಟಿ ಅಂತ ನಮ್ಮ ವೆಂಕಟೇಶ್ ಸಾಕಾಜಿ ಅವರು ಹೇಳಿದರು. ಪಕ್ಷದ ಹಿತದೃಷ್ಟಿ ಇತ್ತು ಅಂದ್ರೆ ಮಾತ್ರ ನಾನು ಭಾಗವಹಿಸ್ತೀನಿ, ಇಲ್ಲಾಂದ್ರೆ ಇರುವುದಿಲ್ಲ ಅನ್ನೋ ಮಾತನ್ನು ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ಪಕ್ಷಕ್ಕೆ ಒಳ್ಳೇದಾಗ್ಬೇಕು ಅಷ್ಟೇ. ನನಗೆ ಒಳ್ಳೇದಾಗುತ್ತೋ ಬಿಡೋದು ಬೇಡ, ನನಗೆ ಪಕ್ಷಕ್ಕೆ ಒಳ್ಳೇದಾಗ್ಬೇಕು ಅಷ್ಟೇ. ವಿಜಯಾನಂದ ಕಾಶಪ್ಪನವ್ರಿಗೆ ಏನಿಲ್ಲಿ ಕೋಟಿ ಬರುವುದಿಲ್ಲ. ಏನ್ ನನಗೇನು ಭಾಳ ಅಂದ್ರೆ ಒಂದು 10 ಕೋಟಿ ರೂಪಾಯಿ ಸಾಲ ಕೊಡ್ತಾರೆ, ಅದ್ರ ನಾನು ಆಸ್ತಿ ಇಟ್ಕೊಂಡ ಕೊಡ್ತಾರೆ. ಹಂಗ ಕೊಡ್ತಾರೇನ್ರಿ ಶಶಿಕಾಂತ್ ಪಾಟೀಲ್ ಸಾಹೇಬ್ರ? ಯಾರು ಕೊಡುದಿಲ್ಲ ಹಂಗ. ಬ್ಯಾಂಕಿನ ವ್ಯವಸ್ಥೆ ಹೆಚ್ಚಿಗೆ ಇರಬಾರ್ದು, ಯಾವುದೇ ಸಂಸ್ಥೆ ಇರ್ಬೋದು. ಆ ಒಂದು ದೃಷ್ಟಿಯಲ್ಲಿ ಇವತ್ತು ಈ ಚುನಾವಣೆಯ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬೇರೆ ಬೇರೆ ಪಕ್ಷದವರು ಕೂಡ ಇದ್ದಾರೆ. ಇದ್ರೂ ಕೂಡ ನಮಗೇನು ಇಲ್ಲೆಲ್ಲರೂ ಬಂದಾರ ಪಾಪ, ಒಂದು ಗೌರವ ನಾವು ಕೊಡ್ಲೇಬೇಕು. ಅವರು ಎಲ್ಲವನ್ನ ತೊರೆದು ಪಕ್ಷಾತೀತವಾದ ವ್ಯವಸ್ಥೆಗೆ ನಾವು ಅನುಗೊಂಡು ಇವತ್ತು ನಡೀತೀವಿ ಅನ್ನೋ ಒಂದು ವಿಶ್ವಾಸದಿಂದ ನಮ್ಮ ಜೊತೆಗೆ ಅವರು ಕೈ ಜೋಡಿಸಿದಾರೆ. ಅದಕ್ಕೆ ಕೂಡ ನಾನು ಭಾಗವಹಿಸಿದ್ದೀನಿ. ಇವತ್ತೇನು ನಾವು ಸುಮಾರು 18 ಜನ ಅಭ್ಯರ್ಥಿಗಳು ಇಲ್ಲಿ ಬಂದಿದ್ದಾರೆ. ಈಗಾಗಲೇ ಒಂದು ಅವಿರೋಧವಾಗಿ ನಮ್ಮ ದೇವುಡಪ್ಪನವರು ಅವಿರೋಧವಾಗಿ 2A ಮೀಸಲಾತಿಯಲ್ಲಿ ಅವರು ಇವತ್ತು ಚುನಾಯಿತರಾಗಿದ್ದಾರೆ. ಬೋಣಿಗಿನ ಯಾರ್ದಾಗೈತೆ ಹೇಳ್ರಿ? ಬೋಣಿಗಿನ ಇದಾಗೈತಿ. ಇನ್ನು 18 ಗೆಲ್ಲಿಸುವಂತ ಜವಾಬ್ದಾರಿ ತಮ್ಮ ಮೇಲಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಭಾಗವಹಿಸಿವಿ ಅಂದ್ರೆ ನಾನು ಭಾಗವಹಿಸಿದ್ರೆ ನೀವು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಆ ಭಾವನೆಯನ್ನು ಇಟ್ಕೊಂಡಂತವ್ರು ನಾನು. ಅದಕ್ಕೆ ನಾನು ದಯವಿಟ್ಟು ವಿನಂತಿ ಮಾಡ್ಕೋತೀನಿ ತಮಗೆಲ್ಲರಿಗೂ ಕೈ ಮುಗಿದು, ಈ 18 ಜನ ಅಭ್ಯರ್ಥಿಗಳು ಗೆದ್ದಾಗ ಇವತ್ತು ನಮ್ಮ ಪಕ್ಷಕ್ಕೆ ಗೌರವ ಬರುತ್ತೆ, ನನಗೆ ಗೌರವ ಬರುತ್ತೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಿಜವಾದ ಗೌರವ ಬರುತ್ತೆ ಅನ್ನೋ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾವುದೇ ವಿಚಾರವನ್ನು ನಾನು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿಯವರು ಎರಡು ಸೂಕ್ಷ್ಮ ಮಾತನ್ನು ಹೇಳಿದ್ದಾರೆ. ಅವ್ರ ಮಾತನ್ನು ನನಗೆ ಅರ್ಥ ಆಗಿದೆ, ನಿಮ್ಮ ಮಾತು ಕೂಡ ನನಗೆ ಅರ್ಥ ಆಗಿದೆ. ನಮ್ಮ ವೆಂಕಟೇಶ್ ಸಾಕಾಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಅದರ ಚರ್ಚೆಗಳು ಬೇಡ, ನಾವು ಏನಿದ್ರು ಕೂಡ ಒಂದಾಗಿ ನಡಿಬೇಕಾಗತ್ತೆ. ನಾವು ಹೇಳಿದಲ್ಲ, ಮೊದಲು ನಾವು ಹುನಗುಂದ ತಾಲೂಕು, ನಾವು ಹುನಗುಂದ ತಾಲೂಕಿನವರು ಅನ್ನೋದು ಅರಿವನ್ನು ಇಟ್ಕೊಂಡು ನಾವು ನಡಿಬೇಕಾಗತ್ತೆ. ಆ ದೃಷ್ಟಿಯಿಂದ ತಾವು ಅರ್ಥ ಮಾಡ್ಕೋಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ತಾವೆಲ್ಲ ನಿಂತಂತ ಅಭ್ಯರ್ಥಿಗಳಿಗೆ ಏನು 13 ಜನರ ಸಾಮಾನ್ಯ ಕ್ಷೇತ್ರದಿಂದ 13 ಜನ ನಮ್ಮ ಸಾಮಾನ್ಯ ಕ್ಷೇತ್ರದಲ್ಲಿ. ಇನ್ನು ಬ ವರ್ಗ ನಮ್ಮ ಕಲಗುಡಿಯವರು, ಮುತ್ತಣ್ಣ ಕಲಗುಡಿಯವರು ನಿಂತಾರ. ಯಾಕಂದ್ರೆ ನಿಮ್ಗೆ ಗೊತ್ತೈತೆ, ಅವನಂತರೂ ಪಕ್ಷದಾಗ ಅನೇಕ ಸೇವೆ ಸಲ್ಲಿಸ್ಯಾನ. ಅವನ ಮೇಲೆ ಬಹಳ ಮಂದಿ ಟಾರ್ಗೆಟ್ ಇಟ್ಟರ. ಅವ್ನು ಹೇಳ್ಬಿಡ್ತೀನಿ, ಬೇರೆ ಬಾಯಿ ಬಿಚ್ಚೆ ಹೇಳ್ತೀನಿ. ಟಾರ್ಗೆಟ್ ಇಟ್ಟರ. ಆ ಟಾರ್ಗೆಟ್ ಅನ್ನ ಮೀರಿಸುವಂತ ಶಕ್ತಿ ಯಾರಿಗೆ ಐತೆ ಅನ್ನೋದನ್ನ ನೀವು ತೋರಿಸ್ಕೊಡ್ರಿ. ಅವ್ರು ಏನೇ ಬೇಕಾದ ಟಾರ್ಗೆಟ್ ಇಡ್ರಿ, ಯಾರ್ಯಾರು ಇಟ್ಟಾರ. ಆದ್ರೆ 18 ಜನನೂ ಗೆಲ್ಲಿಸ್ಬೇಕು ನನಗೆ. ಅವರೊಬ್ಬರೇ ಅಂತಲ್ಲ, ಮುತ್ತಣ್ಣದ ಬಗ್ಗೆ ವಿಶೇಷ ಯಾಕೆ ಹೇಳಿದ್ನಂದ್ರೆ, ಅವ್ರ ಮ್ಯಾಗ ಬಹಳ ಮಂದಿ ಟಾರ್ಗೆಟ್ ಇಟ್ಟ ನಮ್ಮವರ ಒಂದಿಷ್ಟು ಮಂದಿ ಅಲ್ಲಿ ನಾಮಿನೇಷನ್ ಮಾಡ್ಯಾರ, ನಮ್ಮ ಮಾತು ಮೀರಿ ಮಾಡ್ಯಾರ. ನಾನು ಅವ್ರಿಗೆ ಏನು ಹೇಳಕ್ಕಾಗ, ನಾ ಹೇಳೋದಿಲ್ಲ, ನಾ ಯಾರಿಗೂ ಏನೂ ಹೇಳೋದಿಲ್ಲ. ಅವ್ರವ್ರ ಪ್ರಜಾಪ್ರಭುತ್ವ ಏನು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕೂಡ ಹಕ್ಕೈತಿ. ಅವ್ರು ನಾಮಿನೇಷನ್ ಮಾಡ್ಯಾರ, ನಮ್ಮ ಮಾತು ಮೀರಿದವರು ಮಾಡಿದಾರೆ. ನಾನು ಅವ್ರ ಬಗ್ಗೆ ಏನು ಹೇಳಕ್ ಹೋಗೋದಿಲ್ಲ. ನನ್ನ ಗುರಿ ಈ 18 ಜನ ಗೆಲ್ಲಬೇಕಷ್ಟೆ ಅಷ್ಟೇ. ಅದಕ್ಕೆ ನಾನು ದಯವಿಟ್ಟು ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ಮತ್ತು ನಮ್ಮ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಏನು ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲ ಸದಸ್ಯರು ತಾವು ಮನಸ್ಸು ಮಾಡಿದ್ರೆ ಏನೂ ದೊಡ್ಡ ಆಗೋದಿಲ್ಲ. ತಾವು ಮನಸ್ಸು ಮಾಡಿದ್ರೆ ನನ್ನ ಎಷ್ಟು ಗೆಲ್ಲಿಸ್ಬೇಕಂತ ನೀವು ಎಲ್ಲರೂ ಮನಸ್ಸು ಮಾಡಿದ್ರಿ, ಅವರು ಪಾಜನ ಮುಟ್ಟಿಸಿ ಗೆಲ್ಸಿರ್ ನನ್ನ. ಇದನ್ನು ಕೂಡ ಹಂಗ ಮಾಡ್ರಿ. ಹಂಗ ಮಾಡಿ ತೋರಿಸಿದಾಗ ನಿಜವಾಗ್ಲೂ ಈ ಪಕ್ಷಕ್ಕೆ ನಮಗೆ ಒಂದು ಗೌರವ ಬರುತ್ತೆ. ಅದಕ್ಕೆ ಕೈ ಮುಗಿದು ಎಲ್ಲರೂ ತಾವು ದಯವಿಟ್ಟು 19ನೇ ತಾರೀಕು ಏನೀಗಾಗಲೇ ಚಿಹ್ನೆಯನ್ನ ನಮ್ಮ ಸಿದ್ದು ಭದ್ರಶೆಟ್ಟಿಯವರು ಓದಿ ಹೇಳಿದ್ದಾರೆ. ಅವನ್ನೆಲ್ಲ ನೀವು ಪ್ರಿಂಟ್ ಮಾಡ್ಕೊಡ್ರಿ ಅಂತ ನನ್ನ ಭಾವನೆ ಐತಿ. ನಿಮಗೆ ಗೊತ್ತಾಗತ್ತೆ, ಇನ್ನೂ ಬರ್ತಾರ. ಅವ್ರು ಬಂದಾಗ ತಾವು ಅವ್ರ ಜೊತೆಗೆ ತಮ್ಮ ತಮ್ಮ ಊರಲ್ಲಿ ಭಾಗವಹಿಸಿ ಪ್ರಚಾರದಲ್ಲಿ ಅವ್ರ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಅದು ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಸದಸ್ಯರು ಯಾರೇ ಇದ್ರೂ ಕೂಡ ಅವ್ರ ಜೊತೆಗೆ ಪ್ರಚಾರಕ್ಕೆ ಹೋಗ್ರಿ, ಅವ್ರ ಜೊತೆಗೆ ಹೋಗಿ ಮತಯಾಚನೆಯನ್ನು ಮಾಡ್ರಿ. ಇನ್ನೂ 3 ದಿವಸ ಕಾಲಾವಕಾಶ ಐತಿ. ಆ 3 ದಿವಸದಲ್ಲಿ ಏನೇನು ಬದಲಾವಣೆ ಮಾಡ್ಬೇಕು ಮಾಡಿ. ಯಾರಿಗೇ ಮಾತು ಕೊಟ್ಟಿದ್ರು ನಾನು ಏನೂ ಅನ್ನೋದಿಲ್ಲ. ಆದ್ರೆ ನಮ್ಮ ಅಭ್ಯರ್ಥಿಗೆ ತಾವು 18 ಮತಗಳನ್ನು ತಾವು ಕೊಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಇವತ್ತೇನು ಈ ಪೂರ್ವಭಾವಿ ಸಭೆಯನ್ನ ನಾವು ಆಯೋಜನೆ ಮಾಡಿದೀವಿ. ಇದರ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು 21ನೇ ತಾರೀಕು. ಯಾಕಂದ್ರೆ ಬಹಳ ಅದ್ದೂರಿಯಾಗಿ ನಡೆಯುವಂತಹ ಕಾರ್ಯಕ್ರಮ. ನಾವು ಹೋದ್ ಸಾರಿ ಪೂರ್ವಭಾವಿ ಸಭೆ ಮಾಡ್ದೇನೆ ನಿಮ್ಗೆ ಕರೆ ಕೊಟ್ಟಿದ್ವಿ, ಅದು ಮಾಡಬೇಕಾಗಿತ್ತು. ಅದರ ಸಮಯದ ಅಭಾವ ಇರೋದ್ರಿಂದ ನಾವು ಮಾಡಿರ್ಲಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ತಮಗ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಡ್ತಾ ಈ ಚುನಾವಣೆಯಲ್ಲಿ ಕೂಡ ನಾವು ಹೆಚ್ಚಿನ ಒಂದು ಆಸಕ್ತಿ ತಗೊಂಡು ಇದು ನನ್ನ ಚುನಾವಣೆ ಅಂತ ಭಾವಿಸ್ರಿ. ದಯವಿಟ್ಟು ನಿಮಗೆ ವಿನಂತಿ ಏನಂದ್ರೆ, ಇದು ನಾನೇ ನಿಂತೆ ಅಂತ ತಿಳ್ಕೊಡ್ರಿ.
ನಾನು ನಿಂತೀನಿ ಅಂತ ಭಾವಿಸ್ಕೊಂಡು ಚುನಾವಣೆಯನ್ನು ಮಾಡಿ. ಯಾಕಂದ್ರೆ ಸ್ವಲ್ಪ ಪ್ರತಿಷ್ಠೆ ಕೆಡವ್ಯಾರ ನಮ್ಮವರ ಕೆಲವು ಮಂದಿ, ನಾನು ಹೇಳೋದಿಲ್ಲ ಹೆಸರು, ನಮ್ಮವರು ಸ್ವಲ್ಪ ಮಾಡ್ಯಾರ ಗದ್ದಲ. ಅವ್ರಿಗೆ ಹೇಳಿದ್ವಿ, ನಾವು ವಿನಂತಿ ಮಾಡ್ಕೊಂಡ್ವಿ. ಅವಕಾಶಗಳು ಬಹಳ ಮಂದಿ ಅದಾವ. ಅವಕಾಶದ ಬಗ್ಗೆ ಮಾತಾಡ್ಬೇಕಂದ್ರೆ ನಾನು ಈಗ ಮಾತಾಡ್ತೀನಿ, ಈ ಅವ್ರಿಗೆ ಉತ್ತರ ಕೊಡಕ್ ಬಯಸ್ತೀನಿ ನಾನು, ನಿಮಗಲ್ಲ. ನಾನು ಶಾಸಕನಾದ ಮೇಲೆ ಬಹುತೇಕ ತಮಗೆಲ್ಲ ಗೊತ್ತೈತಿ, ಒಂದು ಗ್ರಾಮ ಪಂಚಾಯತಿ ಕೂಡ ನಾವು ಬಿಟ್ಟಿಲ್ಲ. ಅವು ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿರುವಂತಹ ಪಂಚಾಯತಿಯನ್ನ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಕಿತ್ತುಕೊಂಡ್ಬಂದು ನಾವು ಕಾಂಗ್ರೆಸ್ ಪಕ್ಷದ ಪಂಚಾಯತಿಯನ್ನು ಮಾಡಿವಿ ಸಂಗಣ್ಣ. ಇವತ್ತು ಎಲ್ಲ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ಗಳು ಇಡೀ ತಾಲೂಕಿನಾಗ ಇಳಕಲ್ ಆಗಿರ್ಬೋದು, ಒಂದಾಗಿರ್ಬೋದು, ಎಲ್ಲವನ್ನ ನಮ್ಮವರ ಅಧಿಕಾರದಾಗದರು, ಬೇರೆದವರ ಅಧಿಕಾರದಾಗದರಪ್ಪ, ನಮ್ಮವರ ಅದರ ಅವಕಾಶಗಳನ್ನು ಕೊಟ್ಟಿಲ್ಲ. ನಾವು ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಡುವಂತ ಕೆಲಸ ಮಾಡಿ. ನಾನು ಹಂಗ ಬಂದು ಕುರ್ಚಿ ಕೂತಿರ್ಲಿಲ್ಲ ಸೀದಾ, ಇವತ್ತಲ್ಲ, ನಾನು ಕಳೆದ 15 ವರ್ಷದಿಂದ ಇದನ್ನ ಮಾಡ್ಕೊಂಡು ಬಂದಿದ್ದೀನಿ. ಮೊದಲು ನನ್ನ ಪಕ್ಷದ ಕಾರ್ಯಕರ್ತರು, ನನ್ನ ಮುಖಂಡರು ಅಧಿಕಾರದಾಗಿದ್ರೆ ನಾನು ಅಧಿಕಾರಕ್ಕೆ ಬರೋಕೆ ಸರಳ ಆಗತ್ತಂತ ತಿಳ್ಕೊಂಡಂತ ವ್ಯಕ್ತಿ ನಾನು. ಇವತ್ತು ಇಳಕಲ್ ನಗರಸಭೆ ಆಗ್ತಿದ್ದಿಲ್ಲ, ನಾವು ಬರೀ 8 ಜನ ಸದಸ್ಯರಿದ್ರು, ಬಿಜೆಪಿ ಅವರು 23 ಮಂದಿ ಇದ್ರು. ಆದ್ರೆ ಕಾಂಗ್ರೆಸ್ ಪಕ್ಷದ ಇವತ್ತು ಆಡಳಿತಕ್ಕೆ ತಂದ್ವಿ. ಇವತ್ತು ಇಳಕಲ್ ನಗರಸಭೆ ನಮ್ಮ ಆಡಳಿತದಲ್ಲಿದೆ, ಹುನಗುಂದ ಪುರಸಭೆ ನಮ್ಮ ಆಡಳಿತದಲ್ಲಿದೆ. ಯಾವ ಅಧಿಕಾರ ನಮ್ಮ ಹತ್ರ ಇಲ್ಲ. PLD bank ನಮ್ಮಲ್ಲೈತಿ. ಇನ್ನು ಬರ್ತಾವ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರ್ತಾವ, ಅಲ್ಲಿ ಮತ್ತೆ ಅವಕಾಶಗಳು ಕೊಟ್ಟೇ ಕೊಡ್ತೀವಿ. ಮತ್ತೆ ಅಲ್ಲ ಎಲ್ಲ ನಾನು ಹಾಕ್ತೀನಿ. ಏನು VM banking ನಿಂತಿರೋ ನಾನಾಗಿ ನಮ್ ಕೊಡ್ತೀವಿ, ಅಧ್ಯಕ್ಷರಿಗೆ ಕೊಡ್ತೀರೇನ್ರಿ ಶಶಿಕಾಂತ್ ಪಾಟೀಲ್ ಅವ್ರು ನಾಳೆ? ಏನ್ ಎಲ್ಲ ಗ್ರಾಮ ಪಂಚಾಯತಿ ನನಗೆ ಅಧ್ಯಕ್ಷ ಮಾಡ್ತಾರ? ಎಲ್ಲ PKPS ನನಗ ಅಧ್ಯಕ್ಷ ಮಾಡ್ಯಾರ? ಏನ್ ನಾನಾಗಿ ನನಗೆಲ್ಲ ಆಗ್ಯಾರ? ಇಲ್ಲ, ಎಲ್ಲರೂ ಪಕ್ಷದವ್ರನ್ನ ಮಾಡಿದ್ನಲ್ಲಪ್ಪ, ಪಕ್ಷಕ್ಕೆ ದುಡ್ದವ್ರನ್ನ ಮಾಡಿದ್ನಲ್ಲ. ನಾನು ಅವ್ರಿಗೆ ಹೇಳ್ತೀನಿ, ಗುರುಗಳ ರಾಮಗಿರಿ ಮಠ ಸರ, ನಿಮ್ಮನ್ನ ದುಡಿದಿರಿ ಪಕ್ಷಕ್ಕಾಗಿ, ಪಕ್ಷಕ್ಕೆ ಅಧಿಕಾರಕ್ಕೆ ತಂದಿರಿ, ನಾನು ನಿಮ್ಗೆ ಅಧಿಕಾರ ಕೊಟ್ಟಿನಿ, ನನಗೆ ಶಾಲು ಹಾರ ಹಾಕಿ ಕೂಡ ಹಾಕ್ಬಾರ್ರಿ ಅಂತೇಳಿ ನಾನು ಎಷ್ಟೋ ಮಂದಿ ಕೈ ಮುಗಿದು ವಿನಂತಿ ಮಾಡ್ಕೊಂಡಿನಿ. ನನಗೆ ಬೇಡ ಹಾರ ಸಾಲ, ನೀವು ಸೇವೆ ಮಾಡಿದ್ದಕ್ಕೆ ನಾನು ಅಧಿಕಾರಕ್ಕೆ ಬಂದೀನಿ, ಅಧಿಕಾರಕ್ಕೆ ಬಂದೀನಿ ಅಂತ ನಿಮಗೊಂದು ಸ್ಥಾನ ನಾನು ಕೊಡಾಕತ್ತೀನಿ, ಪಕ್ಷದ ಶಿಸ್ತಲ್ಲಿ ಕೊಡಾಕತ್ತೀನಿ. ನಾ ಏನ್ ತಪ್ಪು ಮಾಡಿಲ್ಲ, ಎಲ್ಲರಿಗೂ ಸಿಕ್ಕಾವ ಅಂತ ಹೇಳಕ್ ಆಗೋದಿಲ್ಲ. ಕೆಲವು ಮಂದಿ ಸಿಕ್ಕಿರಕ್ಕಿಲ್ಲ, ಕೆಲವು ಮಂದಿ ಸಿಕ್ಕಾವ. ಮತ್ ನಿಮಗೂ ಐತೆ ಅವಕಾಶ, ಸಮಯ ಕಾಯ್ಬೇಕು. ಕಾಯೋಕ ರೆಡಿ ಇಲ್ಲ ಒಂದಿಷ್ಟು ಮಂದಿ ಇಲ್ಲಿ ನಿಂತವ್ರು ಅದಾರ, ಒಂದಿಷ್ಟು ಮಂದಿ ಈ ಬ್ಯಾಂಕ್ನಾಗ. ಅದಕ್ಕೆ ಹೇಳಾಕತ್ತೀನಿ ಈ ಮಾತು, ಅವ್ರಿಗೆ ಹೇಳಾಕತ್ತೀನಿ, ಅವ್ರಿಗೂ ಅವಕಾಶ ಕೊಟ್ಟಿನಿ ಸಾಕಷ್ಟು ಅವಕಾಶ ತಗೊಂಡು ಕೂಡ ಇವತ್ತು ನಮ್ಮ ಪಕ್ಷದ ವಿರುದ್ಧ ಚಟುವಟಿಕೆಯನ್ನ ಮಾಡ್ತಾ ಇದ್ದಾರೆ. ನಾನು ಪಕ್ಷದ ವಿರುದ್ಧ ಚಟುವಟಿಕೆ ಮಾಡಿದವ ನನ್ನ ಮನೆಯ ಹೆಂಡತಿ ಆಗಲಿ, ನನ್ನ ಮನೆಯ ತಮ್ಮ ಆಗಲಿ, ನಾನು ಯಾವತ್ತೂ ಕ್ಷಮಿಸೋದಿಲ್ಲ ಅನ್ನೋ ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಯಾವನೂ ಸಹಿಸಂಗಿಲ್ಲ, ಆದ್ರೆ ಮಾತ್ರ ಬಹಳ ಸ್ಪಷ್ಟ. ವೆಂಕಟೇಶ್ ಅವ್ರು ಹೇಳಿದ್ರಲ್ಲ, ಅದಕ್ಕೆ ನಾವು ನಿರ್ಧಾರ ತಗೊಂಡ್ರೆ ಹಂಗ ತಗೋತೀವಿ. ಅಧಿಕಾರ ಕೊಟ್ಟಿವಿ, ನಿಮಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನನಗೆ ಬಂದು ಹೇಳಿ. ನಿಮಗೆ ಇನ್ನೊಂದು ಅಧಿಕಾರನ ಕೊಟ್ಟಿಲ್ಲ ನಾವು ಏನಾದ್ರು ಯಾಕ್ರಿ ಮಾತನ್ನ ಕೊಟ್ಟಿವಿಲ್ಲ? ಇವತ್ತೇನು ಅಧಿಕಾರ ಅವಶ್ಯಕತೆ ಇತ್ತಪ್ಪ ನನಗೆ? ಕೃಷಿ ಪತ್ತಿನ ಬ್ಯಾಂಕಿನ ಚುನಾವಣೆ ಮಾಡುವಂಥದ್ದು ಇಡೀ ತಾಲೂಕಿನಲ್ಲಿ ಕೃಷಿ ಪತ್ತಿನ ಬ್ಯಾಂಕಿನ ಚುನಾವಣೆ ಮಾಡಿಲ್ಲ, ಎಲ್ಲರಿಗೂ ಅಧಿಕಾರ ಕೊಟ್ಟಿವಿಲ್ಲ, ಎಲ್ಲರಿಗೂ ಅಧ್ಯಕ್ಷ ಮಾಡಿದೀವಿ, ಎಲ್ಲ ಅಧಿಕಾರ ಕೊಟ್ಟಿದ್ದೀವಿ. ಕೊಟ್ಟರು ಕೂಡ ತಗೊಂಡು ಮತ್ತೆ ತುಂಬದಾಗಿ ಸಾಯ್ತನ್ನೋರಿಗೆ ಏನ್ ಮಾಡೋಕ್ಕಾಗತ್ತಪ್ಪ ನಾನು? ಇದು ನನ್ನ ಕಡೆ ಇಲ್ಲ, ನಾ ದೇವರು ಅಲ್ಲ, ನಾನು ನಿಮ್ಮಂಗ ಮನುಷ್ಯ. ನನಗೆ ಎಷ್ಟು ಶಕ್ತಿ ಕೊಟ್ಟರೆ ಆ ಶಕ್ತಿ ಮೇಲೆ ನಿಮಗೂ ಕೂಡ ಶಕ್ತಿಯನ್ನು ಹಂಚ್ತಾ ಇದ್ದೀನಿ. ಆ ಕೆಲಸ ಪ್ರಾಮಾಣಿಕವಾಗಿ ಯಾವತ್ತೂ ಮಾಡ್ತೀನಿ, ನಾನು ಉಸಿರಿರೋವರೆಗೆ ಮಾಡ್ತೀನಿ, ನೀವು ನೆನಪಿಟ್ಟುಕೊಂಡ್ರೆ ಉಸಿರಿರೋವರೆಗೆ ಮಾಡ್ತೀನಿ. ಆದ್ರೆ ಪಕ್ಷದ್ರೋಹ ಮಾಡಿದವ್ರಿಗೆ ನಾನೆಂದೂ ಸಹಿಸಂಗಿಲ್ಲ. ಪಕ್ಷದ ಗೌರವಕ್ಕೆ ತಕ್ಕ ನಡೀಬೇಕಾಗತ್ತೆ ನಾವು ಪಕ್ಷದ ಶಿಸ್ತಿಗಾಗಿ. ನಾನು ಇವತ್ತಿದ್ರು ಪಕ್ಷದ ಅಡಿಯಲ್ಲೇ ಆಗಿ ನಾನು ಕಾಶಪ್ಪನವ್ರು ದೊಡ್ಡವಲ್ಲ, ಕಾಂಗ್ರೆಸ್ ಪಕ್ಷ ದೊಡ್ಡದು ಅಂತ ಯಾವತ್ತು ಹೇಳ್ಕೊಂಡು ಬಂದವ ನಾನು. ಆ ಕಾಂಗ್ರೆಸ್ ಪಕ್ಷ ದೊಡ್ಡದು, ಆ ಪಕ್ಷದ ಅಡಿಯಲ್ಲಿ ಇರುವಂತವ್ರು ನಾವು ಪಕ್ಷದ ಶಿಸ್ತಿಗೆ ಬದ್ಧತೆಯಾಗಿ ನಡೀಬೇಕಾಗತ್ತೆ. ನಡೆದಾಗ ಇವತ್ತು ನಮ್ಗೆ ಗೌರವ ಸಿಗಕ್ಕೆ ಸಾಧ್ಯ. ಆದ ಕಾರಣ ದಯವಿಟ್ಟು ಪಕ್ಷದ ಶಿಸ್ತಿಗೆ ತಾವೆಲ್ಲ ಗೌರವ ಕೊಡ್ತೀರಿ. ಪಕ್ಷದಕ್ಕ ತಾವೆಲ್ಲರೂ ನಾಳೆ ನಡೆದಂತಹ ಚುನಾವಣೆಯಲ್ಲಿ ಎಲ್ಲರಿಗೂ ಕೂಡ ತಾವು ಓಟ್ ಹಾಕಿ, ನಿಮಗೆ ಒತ್ತಡ ಬರ್ತಾವ ನನಗೆ ಗೊತ್ತೈತಿ. ಬಹಳಷ್ಟು ಮಂದಿ ಸಂಬಂಧಿಕರದಾರ, ಬಹಳಷ್ಟು ಮಂದಿ ಜಾತಿ ಹಚ್ಕೊಂಡ್ ಬರ್ತಾರ, ಬಹಳಷ್ಟು ಮಂದಿ ಏನೇನೋ ಹಚ್ಕೊಂಡ್ ಬರ್ತಾರ. ಅವ್ರು ಏನ್ ಹಚ್ಕೊಂಡ್ ಬಂದ್ರು ನೀವು ಕೇಳದೆ ಈ 18 ಮಂದಿಯನ್ನ ನೀವು ಗೆಲ್ಲಿಸಿದಾಗ ನಿಜವಾಗ್ಲೂ ನನಗೆ ನೀವು ಗೌರವ ಕೊಡ್ತೀರಿ ಇಲ್ಲ ಅನ್ನೋದು ಅರ್ಥ ಆಗುತ್ತೆ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ತಾವು ದಯವಿಟ್ಟು 19ನೇ ತಾರೀಕಿಗೆ ತಾವು ಹುನಗುಂದ VM ಬ್ಯಾಂಕಿನ ಮತದಾನವನ್ನು ಮಾಡಬೇಕು. 21ನೇ ತಾರೀಕಿಗೆ ಬೆಳಗಾವಿ ಸಮಾವೇಶಕ್ಕೆ ತಾವೆಲ್ಲರೂ ಕೂಡ ಬರ್ಬೇಕು. ನಮ್ ಗೆದ್ದವ್ರು ಎಲ್ಲರೂ ಗೆದ್ದ ಮೇಲೆ ಎಲ್ಲರೂ ಕರ್ಕೊಂಡು ಬರ್ತೀವಿ ನಾವು. ಬರ್ತೀವಪ್ಪ ಸಂಗಣ್ಣ? ಪಕ್ಷಾತೀತ ಐತದು. ನೀ ಯಾವ್ದಾರು ಪಕ್ಷ ನಾನೇ ನಿನ್ಗೆ ಒತ್ತಾಯ ಮಾಡೋದಿಲ್ಲ. ಎಲ್ಲರೂ ಬೇರೆ ಪಕ್ಷದವ್ರು ಅದಾರ, ನಾ ಏನು ಒತ್ತಡ ಮಾಡೋದಿಲ್ಲ. ಅದು ಪಕ್ಷಾತೀತವಾದ ಕಾರ್ಯಕ್ರಮಕ್ಕೆ ನಾ ಕರೆಯಕತ್ತೀನಿ. ದೇಶಕ್ಕಾಗಿ ಸ್ವಾತಂತ್ರ್ಯ ಮಾಡಿದಂಥ ಪಕ್ಷ ಇದು. ಅದಕ್ಕೆ ಎಲ್ಲರೂ ಬರ್ಬೇಕಂತ ಹೇಳಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಇಷ್ಟೊತ್ತು ಸಮಯ ನಾವು ಕರೆಗೆ ಹೋಗೊಟ್ಟು ತಾವೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, BKPC ಎಲ್ಲ ಸದಸ್ಯರು, ಅಧ್ಯಕ್ಷರು ಮತ್ತು ಹಿರಿಯರು ಬಂದಿದ್ದಕ್ಕೆ ಪಕ್ಷದ ನಮ್ಮ ಎರಡೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.